Hi friends, welcome back to my channel. ಇವತ್ತು ಸಂಡೇ, ವರ್ಷ ಡ್ಯಾನ್ಸ್ ಕ್ಲಾಸಿಗೆ ಹೊರಟಿದ್ದಾನೆ. ಯಾಕೆಂದರೆ ಇಲ್ಲಿ ನಮ್ಮ ಊರಲ್ಲಿ ಸಾನೂರು ಪದ ಅಂತ ಒಂದು ಪ್ಲೇಸ್ ಉಂಟು. ಅಲ್ಲಿ ಇವತ್ತು ಪ್ರೋಗ್ರಾಮ್ ಉಂಟು, ಮಕ್ಕಳಿಗೆ ಡ್ಯಾನ್ಸ್ ಎಲ್ಲ ಉಂಟು, ಆಮೇಲೆ ರಾತ್ರಿ ನಾಟಕ ಉಂಟು. ಹಾಗಾಗಿ ಅಲ್ಲಿಗೆ ಹೋಗ್ಲಿಕ್ಕುಂಟು. ಹಾಗಾಗಿ ಅವನನ್ನು ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬಂದರು. ಹಾಗೆಯೇ ನಮ್ಮ ಮನೆಯ ಕೆಳಗೆ ಗುಳಿಗ ದೈವದ್ದು ಸಾನ ಉಂಟು, ಅಲ್ಲಿ ಇವತ್ತು ಅಗೆಲು ಸೇವೆ. ಹಾಗೆಯೇ ಪ್ರತಿ ಮನೆಯವರು ಕೂಡ ಒಂದೊಂದು ಕೋಳಿ ಕೊಡ್ತಾರೆ. ವರ್ಷ ಕೂಡ ಒಂದೊಂದು ಪ್ರತಿ ಮನೆಯಿಂದ ಒಂದೊಂದು ಕೋಳಿ ಕೊಡ್ತೇವೆ. ಅಂದರೆ ಅಲ್ಲಿ ಕಟ್ ಮಾಡ್ತಾರಲ್ವ ನೋಡಿ, ಇಲ್ಲೇ ನೋಡಿ ನಮ್ಮ ಮನೆಯ ಅಂಗಳಕ್ಕೆ ಕಾಣ್ತದೆ, ಅಲ್ಲೇ ಪೂಜೆ ಆಗೋದು. ಆಮೇಲೆ ಕೋಳಿ ನಮಗೇನೆ ಪದಾರ್ಥ ಮಾಡಲಿಕ್ಕೆ. ನೋಡಿ ಇಲ್ಲಿ ಗುಳಿಗನ ಕಲ್ಲು ಉಂಟು. ತುಳುನಾಡಿನ ಅವರಿಗೆ ಗೊತ್ತಿರ್ಬೋದು ಗುಳಿಗನ ಕಲ್ಲು ಮತ್ತು ಪ್ರತಿ ಮನೆಯಿಂದ ಕೋಳಿ ಎಲ್ಲ ಕೊಂಡೋದು ಯಾಕೆ ಅಂತ ಹೇಳಿ. ಅಲ್ಲಿ ಕೊಟ್ಟು ಮತ್ತೆ ಬರೋದು. ಮತ್ತು ಅಲ್ಲಿ ರಾತ್ರಿ ಬಡಿಸ್ತಾರೆ, ಆವಾಗ ಗಂಟೆ ಇದು ಮಾಡ್ತಾರೆ, ಗಂಟೆ ಬಡಿತಾರಲ್ವ, ಆಗ ಗೊತ್ತಾಗ್ತದೆ ಹಾಗೆ ಅಲ್ಲಿ ಅಗೆಲು ಬಡಿಸಿದ್ರು ಅಂತೇಳಿ. ಆಮೇಲೆ ನಾವಿಲ್ಲಿ ಊಟ ಮಾಡೋದು. ಅಷ್ಟರವರೆಗೆ ನಾವು ಕೋಳಿ ಪದಾರ್ಥ ಮಾಡ್ತೇವಲ್ವ, ಅದರದ್ದು ಉಪ್ಪೆಲ್ಲ ಅಂತ ನೋಡಲಿಕ್ಕಿಲ್ಲ, ಇದರದ್ದು ಅಂದಾಜಿಗೆ ಹಾಕೋದು. ಮಸಾಲ ಎಲ್ಲ ನೋಡಲಿಕ್ಕಿಲ್ಲ, ಉಪ್ಪು ಖಾರ ಎಲ್ಲ ಕಮ್ಮಿ ಹೆಚ್ಚು, ಆದರೆ ಸರಿಯೇ ಆಗಿರ್ತದೆ ನಾವು ಅಂದಾಜಿಗೆ ಮಾಡಿದರೆ ಕೂಡ. ನೋಡಿ ಮಗಳು ಕೂಡ ಡ್ಯಾನ್ಸಿಗೆ ರೆಡಿ ಆದ್ಲು. ಇವತ್ತು ತುಂಬ ಪ್ರೋಗ್ರಾಮ್, ಒಂದದೇ ಅಗೆಲು. ಆಮೇಲೆ ಇಲ್ಲಿ ನಮ್ಮದು ಪ್ರೋಗ್ರಾಮ್ ಊರಿನಲ್ಲಿ, ಅಲ್ಲಿಗೆ ಮಕ್ಕಳೆಲ್ಲ ರೆಡಿ ಆಗ್ತಿದ್ದಾರೆ. ಆಮೇಲೆ ಯಕ್ಷಿತನ ಮನೆಯಲ್ಲಿ, ಅಂದರೆ ಯಕ್ಷಿತನ ಹಸ್ಬೆಂಡ್ ಮನೆ ಉಂಟಲ್ಲ ಪಡುವಲ್ಲಿ, ಒಂದು ಸರ್ತಿ ಯಕ್ಷಿತನ ಮನೆ ವ್ಲಾಗ್ ಮಾಡಿದ್ದೇನೆ. ಅಲ್ಲಿ ಪೂಜೆ, ಸತ್ಯನಾರಾಯಣ ದೇವರದ್ದು ಪೂಜೆ, ಅಲ್ಲಿ ಕೂಡ ಹೋಗ್ಲಿಕ್ಕುಂಟು. ಈಗ 3 ಫಂಕ್ಷನ್ ಅಟೆಂಡ್ ಮಾಡಲಿಕ್ಕುಂಟು. ಮೂರಲ್ಲ, ಇದು ಅಗೆಲು ಸೇವೆಗೆ ನಾವು ಹೋಗುದಿಲ್ಲ, ಅಂದರೆ ನಮ್ಮದು ಮನೆಯಲ್ಲೇ ಪದಾರ್ಥ ಮಾಡಿರ್ತೇವಲ್ಲ, ಮತ್ತು ಬಂದು ಒಂದು ಸ್ವಲ್ಪ ಪ್ರಸಾದ ತಿನ್ನೋದು. ನೋಡಿ ನಾನು ಕೂಡ ಈಗ ರೆಡಿ ಆಗಿದ್ದೇನೆ, ಯಾಕಂದರೆ ವರ್ಷನವರ ಡ್ಯಾನ್ಸ್ 6:30 ಅಂತ ಹೇಳಿ ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಇವತ್ತು ಸಹ ಡ್ಯಾನ್ಸ್ ಉಂಟು. ಇವರು ನಮ್ಮ ನೇಬರ್ಸ್ ಮಕ್ಕಳೆಲ್ಲ ಸೇರಿ ಡ್ಯಾನ್ಸ್ ಮಾಡ್ತಾರೆ. ಹಾಗೆಯೇ ಇವಳು ಸ್ವಲ್ಪ MC ಕೂಡ ಈ ಸರ್ತಿ ಮಾಡ್ತಾ ಇದ್ದಾಳೆ. ಫಸ್ಟ್ ಟೈಮ್, ಅಷ್ಟೇನು ಗೊತ್ತಿಲ್ಲ, ಜಸ್ಟ್ ಒಂದು ಕರೆದಿದ್ದಾರೆ ಡ್ಯಾನ್ಸಿನ ಇವ್ರದ್ದು, ಹಾಗಾಗಿ ಇವಳು MC ಮಾಡ್ತಾ ಇದ್ದಾಳೆ. ಹಾಗೆ ನಾವು ಕೂಡ ಹೊರಟ್ವಿ, ಸ್ವಲ್ಪ ಫೋಟೋ ಎಲ್ಲ ತೆಗೆದು ಹೊರಟ್ವಿ. ನಾನು ಚಿಕನಿಗೆ ಮಸಾಲೆ ಎಲ್ಲ ಹಾಕಿ ಬೇಯಲಿಕ್ಕೆ ಅತ್ತೆ ಅದನ್ನು ನೋಡ್ತಾರೆ, ಮತ್ತೆ ಹೊರಡಿ ಬರ್ತಾರೆ.
ವರ್ಷ ಡ್ಯಾನ್ಸ್ ಕ್ಲಾಸ್ಗೆ ಅಲ್ಲೇ ಮೇಕಪ್ ಎಲ್ಲ ಕರ್ಕೊಂಡು
ನಾನೀಗ ಇವಳ ಜೊತೆ ಹೋಗ್ತಾ ಇದ್ದೇನೆ ಡ್ಯಾನ್ಸ್ ಕ್ಲಾಸಿಂದ ಇಲ್ಲಿಗೆ. ನಾವು ಹೋಗುವಾಗ ಅವರು ಬಂದಿದ್ದರು. ಇನ್ನೊಂದು ಅರ್ಧ ಗಂಟೆಯಲ್ಲಿ ಸ್ಟಾರ್ಟ್ ಆಗ್ಬೋದು ಪ್ರೋಗ್ರಾಮ್. ನೋಡಿ ನಮ್ಮ ಸೂರ್ಯ ನೋಡಿ ಹೇಗೆ ಜಗಮಗ ಹೊಳಿತಾ ಇದ್ದಾನೆ ಅಂತ ಹೇಳಿ. ನೋಡಿ ವರ್ಷ ಅವರು ಹೊರಡಿ ಬಂದಿದ್ದಾರೆ, ರೆಡಿಯಾಗಿದ್ದಾರೆ. ಫಸ್ಟ್ ಆರ್ಮಿ ಡ್ಯಾನ್ಸ್ ಇವರಿಗೆ. ನೋಡಿ ಇಲ್ಲೇ ನೋಡಿ, ನಾವಿಲ್ಲೇ ಕೈಕಂಬಕ್ಕೆಲ್ಲ ಹೋಗ್ತೇವಲ್ಲ, ನಾನು ಈ ಪ್ಲೇಸಲ್ಲಿ ಯಾವಾಗಲೂ ತೋರಿಸ್ತೇನೆ. ಇದು ಪದವು ಅಂತ ಹೇಳ್ತೇವೆ ನಾವಿಲ್ಲಿ. ಇಲ್ಲಿ ಪ್ರೋಗ್ರಾಮ್ ಇದ್ದದ್ದು ಇದು 2ನೇ ವರ್ಷ. ಹೋದ ವರ್ಷ ಕೂಡ ಇತ್ತು. ಹೋದ ವರ್ಷ ಕೂಡ ಮಕ್ಕಳಿಗೆ ಡ್ಯಾನ್ಸ್ ಇತ್ತು, ಹಾಗೆಯೇ ನಾಟಕ ಇತ್ತು. ಹೋದ ವರ್ಷ ನಮ್ಮದು ಮುಂಬೈದ ಆಂಟಿ ಇದ್ದಾರಲ್ವ, ನಾಸಿಕ್ಕಿದ್ದು, ಅವರೆಲ್ಲ ಇದ್ದರು. ನಾಟಕ ಎಲ್ಲ ನೋಡಿ ಹೋದದ್ದು ನಾವು ಹೋದ ವರ್ಷ. ಈ ವರ್ಷ ಅವರು ಇಲ್ಲ. ಈ ವರ್ಷ ಇನ್ನು ಕೆದ್ದಲೆ ದಾಂಟಿದ್ದಾರಲ್ವ, ಬೀಸ್ ರೋಡ್ ದಾಂಟಿ, ಅವರು ಕೂಡ ಇದ್ರು ಹೋದ ವರ್ಷ. ಈ ವರ್ಷ ಅವರೆಲ್ಲ ಯಕ್ಷಿತನ ಮನೆಗೆ ಹೋಗಿದ್ದಾರೆ. ಮುಂಬೈ ದಾಂಟಿ ಅವರು ಬರಲಿಲ್ಲ ಈ ವರ್ಷ. ಮತ್ತೆ ಬೀಸ್ ರೋಡ್ ದಾಂಟಿ ಮತ್ತು ಯಕ್ಷಿತನ ಅಮ್ಮ, ಯಕ್ಷಿತ ಎಲ್ಲ ಯಕ್ಷಿತನ ಮನೆಗೆ ಪಡುವಿಗೆ ಹೋಗಿದ್ದಾರೆ. ನೀರ್ಮಾರ್ಗ ಅಲ್ಲಿ.
ಸರ್ವಕಾರ್ಯೇಷು
ಹೋಗಿದ್ದಾರೆ.
ಸೇವಾ ಬ್ರಿಗೇಡ್ ಪೊಳಲಿ ಅಂಚನೆ ಹೆಲ್ಪಿಂಗ್ ಫ್ರೆಂಡ್ಸ್ ಪೊಳಲಿ ಮೊಗಲ್ನ ಸಹಯೋಗ ನಡಪುನ ಇನಿತ ಕಾರ್ಯಕ್ರಮ ಬೈದಿನ ಆತ್ಮೀಯ ಬಂಧುಲೆ ನಿಕ್ಲೆಗ್ ಮಾತೆರೆಗ್ಲ ಆತ್ಮೀಯವಾದ ಸ್ವಾಗತ.
ಇಲ್ಲಿ ನಾನು ಸಾಂಗ್ ಹಾಕಲಿಕ್ಕೆ ಆಗೋದಿಲ್ಲ, ಕಾಪಿರೈಟ್ ಬರ್ತದೆ. ಹಾಗಾಗಿ ಇಲ್ಲಿ ಸಾಂಗನ್ನು ಮ್ಯೂಟ್ ಮಾಡಿದ್ದೇನೆ. ನೋಡಿ, ವರ್ಷ ಮಿಡ್ಲಲ್ಲಿ ಕಾಣ್ತಾ ಇದ್ದಾನೆ. ಫಸ್ಟ್ ಡ್ಯಾನ್ಸ್ ಇದು ಆರ್ಮಿದಿತ್ತು.
ಮೊಗ್ಲೆ ಪೂರ ನಿಕುಲು ಜೋರಾದ ಕೈ ತಾಟಿ ಕೊಡ್ದು ಸಹಕಾರ ಮನ್ಪೊಡು ಪಂದ್ ಕೇನೊಂದುಲ್ಲೆ.
ಇವರು ಚಂದನ್ ಸರ್, ಡ್ಯಾನ್ಸ್ ಮಾಸ್ಟರ್. ವರ್ಷ ವರ್ಷ ಹೋಗ್ತಾನಲ್ವ ಡ್ಯಾನ್ಸ್ ಕ್ಲಾಸ್, ಶ್ರೀ ಪೊಳಲಿ ಡ್ಯಾನ್ಸ್ ಅಕಾಡೆಮಿ ಪುಂಚಮೆ, ಅಲ್ಲಿದ್ದು ಡ್ಯಾನ್ಸ್ ಮಾಸ್ಟರ್ ಇವರು ಚಂದನ್ ಆಚಾರ್ಯ ಅಂತ ಹೇಳಿ. ಮಕ್ಕಳದ್ದು ಡ್ಯಾನ್ಸ್ ಪ್ರೋಗ್ರಾಮ್ ಆಯಿತು. ಈಗ 8:30 ಆಗ್ತಾ ಬಂತು. ಇನ್ನು ವಿಠ್ಠಲ್ ನಾಯಕ್ ಅವರಿಂದ ಸಾಹಿತ್ಯ, ತುಳು ಸಾಹಿತ್ಯ ಸಂಭ್ರಮ ಅಂತೇಳಿ ಪ್ರೋಗ್ರಾಮ್ ಉಂಟು. ಆಮೇಲೆ ಸಭಾ ಕಾರ್ಯಕ್ರಮ ಉಂಟು. ಆಗ ಗೆಸ್ಟ್ ಎಲ್ಲ ಬರಲಿಕ್ಕಿದ್ದಾರೆ. ಆಮೇಲೆ ನಾಟಕ, ಕುಟ್ಯನನ ಕುಟುಂಬ ಅಂತ ಹೇಳಿ ನಾಟಕ. ನಮಗೆ ನಾಟಕ ನೋಡಲಿಕ್ಕೆ ಬರಲಿಕ್ಕೆ ಉಂಟು. ಯಕ್ಷಿತನ ಮನೆಗೆ ಹೊರಟಿದ್ದೇವೆ ನಾವು. ಪೂಜೆಗೆ ಕರೆದಿದ್ದಾರಲ್ವ, ಒಂದು ಹೋಗಿ ಬರುವ ಅಂತೇಳಿ. ಈಗ ಪಕ್ಕ ಒಂದು ಅಲ್ಲಿ ಒಂದು ಹೋಗಿ ಬರುದು. ಬರುವಾಗ ಇಲ್ಲಿ ನಾಟಕಕ್ಕೆ ಸರಿ ಆಗ್ಬೋದು ಅಂತೇಳಿ ಇದ್ದೇವೆ. ಇದು ನನ್ನ ಹಸ್ಬೆಂಡ್ಗೆ ವಿಠ್ಠಲ್ ನಾಯಕ್ ಅವರದ್ದು ಪ್ರೋಗ್ರಾಮ್ ನೋಡಲಿಕ್ಕಿತ್ತು. ಆದರೆ ಎಂತ ಮಾಡೋದು, ಅಲ್ಲಿ ಸಹ ಹೋಗಬೇಕಲ್ಲ. ಅದಕ್ಕೆ ಒಬ್ಬರು ಕರೆದ ನಂತರ ಹೋಗಬೇಕಲ್ವ, ಹಾಗಾಗಿ ಈಗ ಅಲ್ಲಿಗೆ ಹೊರಟಿದ್ದೇವೆ.
ಇಲ್ಲಿ ಕೂಡ ಊಟದ ವ್ಯವಸ್ಥೆ ಇತ್ತು. ಊಟ ಎಲ್ಲ ಇಲ್ಲಿ ರೆಡಿ ಮಾಡಿದ್ರು. ಹೋದ ವರ್ಷ ನಾವು ಅಲ್ಲಿ ಊಟ ಮಾಡಿದ್ವಿ ನೋಡಿ. ಲಿಶು ಮನೆಗೆ ಬಂದ್ವಿ ನೋಡಿ. ಪೂಜೆ ಎಲ್ಲ ಆಗಿದೆ. ನಾವು ಬರುವಾಗ ಪೂಜೆ ಆಗಿ ನೆಂಟರೆಲ್ಲ ಊಟ ಮಾಡಿ ಹೋಗಿದ್ದಾರೆ ನೋಡಿ. ತುಳಸಿ ಕಟ್ಟೆ ಹತ್ರ ಪೂಜೆ ಆಗೋದು ಎಲ್ಲ. ಈಗ ಮನೆಯವರು ಮಾತ್ರ ಇದ್ದೇವೆ, ನಾವು ಸಹ ಊಟ ಮಾಡಲಿಕ್ಕೆ ಕೂತಿದ್ದೇವೆ ಈಗ.
ಮಾನಾದಿಗೆನೆ ಮಾಡ್ತದಿಲ್ಲ ಬಂದ್ರೆ. ವೈಯಕ್ತಿಕ ಜೀವನಡು ಅವೇತೋ ನೋವಿತ್ತನ್ನಲ್ಲ. ಜೋರಾದ ಒಂಜಿ ಕೈ ಚಪ್ಪಾಳೆ ಕೊರ್ದು ನನಾತು ಮಕ್ಕಳ ಈ ಸಾಧನೆ ನನಾತು ಮಿತ್ತುವರಿಯದು ನನಾತು ಮಿತ್ತೇರ್ದು ಒಂಜಿ ಜೀವ ಅದಕ್ಕೂ ಅದು ನಡ.